ಹಾಯ್, ನಮಸ್ತೆ ಎಲ್ರಿಗೂ, welcome back to one more vlog. So friends, ಇವತ್ತಿನ ಬೆಳಗ್ಗೆ ನಂದು ಸ್ಟಾರ್ಟ್ ಆಗಿದ್ದೆ ಬಿಸಿನೀರಿಂದ. ಸೊ ಅದಾಗಿದ ತಕ್ಷಣ ನಿಮ್ಗೇನು ತೋರಿಸ್ತಾ ಇದ್ದೀನಿ ಅಂದರೆ, ಕೆಲವೊಂದಷ್ಟು ಕಾಳುಗಳನ್ನ ರಾತ್ರಿ ನೆನೆ ಹಾಕಿಟ್ಟಿದ್ದೆ, ಮಕ್ಕಳಿಗೆ ಅವಾಗ ಕೊಡೋಣ. ಹಾಗೆ ನನಗೂ ಕೂಡ ಇಡೀ ದಿನದಲ್ಲಿ ಹಸು ಅಂದರೆ ತಿಂಡಿ ಮತ್ತು ಊಟ ಇದ್ರ ನಡುವೆ ಏನಾದರೂ ಹಸು ಅನಿಸಿದ್ರೆ ಈ ಥರ ಬೇಳೆಕಾಳುಗಳನ್ನ ತಿಂದರೆ ಆಯಿತು, ನೆನೆಸಿರೋ ಅಂಥದ್ದು. ಸೊ ಅದಕ್ಕೆ ಕಡಲೆಕಾಳು ಮತ್ತು ಶೇಂಗಾ ಬೀಜ, ಹೆಸರು ಕಾಳನ್ನು ನೆನೆ ಇಟ್ಟಿದ್ದೀನಿ. ಆಲ್ಮೋಸ್ಟ್ ಈ ಮೂರನ್ನೇ ತಿನ್ನಬೇಕಾಗಿರೋದು ನಾವು. ಸೊ ಬೇರೆ ಬಿಟ್ಟರೆ ಇದು ಇನ್ಯಾವುದು ತಿನ್ನೋದಕ್ಕೆ ಬರಲ್ಲ. ಆಲ್ಮೋಸ್ಟ್ ಇದರಲ್ಲಿ ನೆನೆಸಿರೋಂಥ ಶೇಂಗಾ ಕಾಳು ಅಂದರೆ ನಂಗೆ ಸಖತ್ ಇಷ್ಟ. ಸೊ ಅವಾಗವಾಗ ಜಾಸ್ತಿ ತಿಂತಾ ಇರೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫ್ರೆಂಡ್ಸ್, ಇವತ್ತು ಏನಿಲ್ಲ, ಹೊರಗಡೆ ಬೇಗ ಹೊರಗಡೆ ಹೋಗೋದಕ್ಕೆ ಸ್ವಲ್ಪ ಥಂಡಿ ಅನ್ನಿಸ್ತಾ ಇತ್ತು. ಅದಕ್ಕೆ ತಿಂಡಿ ಮಾಡಿಟ್ಟೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡು ಫಸ್ಟ್ ಬಂದು ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಇದು ಹೊಸ ಕಡಾಯಿ, ಹಾಗೆ ಯೂಸ್ ಮಾಡೋದಕ್ಕೆ ಎಷ್ಟು ಚೆಂದ ಅನ್ನಿಸ್ತಾ ಇದೆ. ಹಾಗೆ ಲುಕ್ ವೈಸ್ ನೋಡಿದ್ರೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದೆ. ಸೊ ನನಗೆ ಅದೇನೋ ಅಡುಗೆ ಮಾಡುವಂಥ ವಸ್ತುಗಳು ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಇಷ್ಟಪಡ್ತೀನಿ ಜಾಸ್ತಿ. ಸೊ ಹಾಗೆ ಕ್ವಾಲಿಟಿ ವೈಸ್ ಹೇಳಬೇಕು ಅಂತಂದರೆ ಆ್ಯಕ್ಚುಲಿ ಇದು India's number one brand the Indus Valley ಅಂತ ಹೇಳಿ. ಸೊ ನೀವು ಆಲ್ರೆಡಿ ಕೇಳಿರ್ಬೋದು, ಹಾಗೆ ನೋಡ್ತಾ ಇರ್ಬೋದು. ಇವರಲ್ಲಿ ತುಂಬ ಆಫರ್ಸ್ಗಳು ನಡೀತಾನೆ ಇದೆ ಫ್ರೆಂಡ್ಸ್. ಕ್ವಾಲಿಟಿ ಕೂಡ ಅಷ್ಟೇ ಎಷ್ಟೋ ಚೆನ್ನಾಗಿರುತ್ತೆ. ಸೊ ಬೇರೆದು ಕಂಪೇರಿಸನ್ ಮಾಡಿದೆ ಅಂತಂದರೆ, ಹಾಗೆ ಇದು ಸ್ಟೈನ್ಲೆಸ್ ಸ್ಟೀಲ್ ಆಗಿರುತ್ತೆ. ಈ ಥರದ್ರಲ್ಲೆಲ್ಲ ಅಡುಗೆ ಮಾಡೋದ್ರಿಂದ ನಮಗೆ ಹೆಲ್ತ್ ಬೆನಿಫಿಟ್ಸ್ ಅನ್ನೋದು ಖಂಡಿತವಾಗಿಯೂ ಇರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು, ಆಲ್ರೆಡಿ ನಾನು ಇಂಡಸ್ ವ್ಯಾಲಿಯಲ್ಲಿ ತಗೊಂಡಿರುವಂಥ ಕೆಲವೊಂದಷ್ಟು ಕುಕ್ವೇರ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಕುಕ್ ಮಾಡೋದಕ್ಕೆ ನಮಗೆ ಈಸಿ ಅಂತ ಅನ್ಸುತ್ತೆ, ಹಾಗೆ ಕ್ವಿಕ್ ಕೂಡ ಅಡುಗೆ ಆಗುತ್ತೆ. ಸೊ ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಇಂಡಸ್ ವ್ಯಾಲಿ ಅವ್ರ ಬ್ರ್ಯಾಂಡ್ ಕಡೆಯಿಂದ ಏನೇನೆಲ್ಲ ಪರ್ಚೇಸ್ ಮಾಡಿದ್ದೀನಿ ಆ ಒಂದು ಐಟಮ್ಸ್. ನನಗಿನ್ನೂ ತುಂಬ ಐಡಿಯಾ ಇದೆ, ಒಂದೊಂದನ್ನೇ ತಗೋಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗೆ ನಿಮಗೆ ಯಾರಿಗಾದ್ರೂ ನೀಡಿತ್ತು ಅಂತಂದರೆ ಇವಾಗಲೇ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡಿ, ನಾನು ಲಿಂಕನ್ನು ನಿಮಗೆ ಕಂಪ್ಲೀಟಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನಿಮ್ಗೆ ಏನು ಗೊತ್ತಾ, ಎವ್ರಿ ಟೈಮ್ ಕ ಒಂದೊಂದು ಆಫರ್ಗಳು ನಡೀತಾ ಇರುತ್ತೆ ಇಂಡಸ್ ವ್ಯಾಲಿಯಲ್ಲಿ. ಬಟ್ ಆದರೆ ನನ್ನ ಕೂಪನ್ ಕೋಡ್ ನೀವೇನಾದರೂ ಯೂಸ್ ಮಾಡಿದ್ರಿ ಅಂದರೆ ಎಕ್ಸ್ಟ್ರಾ ಟ್ವೆಲ್ ಪರ್ಸೆಂಟ್ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ನೀವು ಯಾರಾದರೂ ಮನೆಗೆ ಒಳ್ಳೆ ಕುಕ್ವೇರ್ಸ್ನ ಹುಡುಕ್ತಾ ಇದ್ದೀರಿ, ಸರ್ಚ್ ಮಾಡ್ತಾ ಇದ್ದೀರಿ, ಸ್ಟೇನ್ಲೆಸ್ ಸ್ಟೀಲ್ದೇ ಆಗಿರಬೇಕು, ಹಾಗೆ ನೋಡೋದಕ್ಕೂ ಚೆನ್ನಾಗಿ ಕಾಣಿಸ್ಬೇಕು, ಹಾಗೆ ನೋಡೋದಕ್ಕಿಂತ ಆರೋಗ್ಯವಾಗಿರಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಇದನ್ನು ರೆಕಮೆಂಡ್ ಮಾಡ್ತೀನಿ. ಸೊ ಇದರಲ್ಲಿ ಇನ್ನಷ್ಟು ಕುಕ್ವೇರ್ಗಳಿದೆ, ನೀವು ಒಂದ್ಸರಿ ವೆಬ್ಸೈಟ್ನ ಚೆಕ್ ಮಾಡಿ, ಲಿಂಕ್ ಅನ್ನೋದು ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ಮರೀದೆ ನನ್ನ ಕೂಪನ್ ಕೋಡನ್ನು ಬಳಸೋದನ್ನು ಮರಿಬೇಡಿ. ಬೆಳಗಿನ ತಿಂಡಿಗೆ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಸೊ ಲೈಕ್ ಪಲಾವ್ ರೀತಿ ಇರುತ್ತೆ, ಬಟ್ ಎಲ್ಲ ರೀತಿ ವೆಜಿಸ್ ಅಲ್ಲ, ಜಸ್ಟ್ ಬಟಾಣಿ ಮತ್ತು ಆಲೂಗಡ್ಡೆ ಹಾಕಿ, ಆಲೂ ಬಟಾಣಿ ಹಾಕಿ ಪಲಾವ್ ಮಾಡ್ಕೊತಾ ಇದ್ದೀನಿ. ಸಿಂಪ್ಲಿ ನಾನೊಬ್ಬಳೇ ಇರೋದು. ಸೊ ಸ್ವಲ್ಪ ಕಡಿಮೆ ಕ್ವಾಂಟಿಟಿನೇ ಮಾಡೋಣ ಅಂದ್ಕೊಂಡೆ. ಸ್ವಲ್ಪ ಮತ್ತು ಜಯಂತ್ ಮಧ್ಯಾಹ್ನ ಬರ್ತಾರೆ, ಅಮ್ಮ ಬರ್ಬೋದು, ಸೊ ಅವರು ಕೂಡ ಇರಲಿ ಅಂತೇಳಿ ಸೇರಿಸಿ ಮಾಡ್ತಾಯಿದ್ದೀನಿ. ಆ್ಯಂಡ್ ಇನ್ನೊಂದು ಏನಂತಂದರೆ, ಈ ಸೈಜ್ ನನಗೆ ತುಂಬ ಇಷ್ಟ ಆಯಿತು. ಸೊ ಸ್ವಲ್ಪ ದೊಡ್ಡದಂತ ಅನ್ನಿಸ್ತು ಕಡಾಯಿದು. ಸೊ ಹಿಂಗಿದ್ರೆ ಈ ಥರ ರೈಸು ಮತ್ತು ಬಿರಿಯಾನಿ ಅದನ್ನೆಲ್ಲ ಮಾಡ್ಬೋದು ಅಲ್ವಾ. ಇದು ಬಂದ ತಕ್ಷಣ ನನಗೆ ಮೈಂಡಿಗೆ ಫಸ್ಟ್ ಬಂದಿದೆ ಬಿರಿಯಾನಿ ಮಾಡಬೇಕು ಇದರಲ್ಲಿ ಅಂತೇಳಿ. ಸೊ ಅದಕ್ಕಿಂತ ಮುಂಚೆ ನಾನಿವಾಗ ಪಲಾವ್ ಮಾಡ್ತಾಯಿದ್ದೀನಿ. ಹಾಗೆ ಸಿಂಪಲಾಗಿ ಒಗ್ಗರಣೆ ಕೊಡ್ತಾ ಇರೋದಿಲ್ಲಿ. ಸೊ ಒಗ್ಗರಣೆಗೇನೆ ನಾನು ಬಟಾಣಿನ ಹಾಕಿ ಫ್ರೈ ಮಾಡ್ಕೊತೀನಿ. ನನಗೆ ಈ ಘಮ ತುಂಬ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ನಾನು ನೋಡಿದ್ದೀರಲ್ವಾ, ಮಸಾಲೆ ಸಾಂಬಾರು ಮಾಡಲಿ, ಪಲಾವ್ ಮಾಡಲಿ, ಏನಾದರೂ ಈ ಥರ ರೈಸ್ ಐಟಮ್ಸ್ ಮಾಡುವಾಗ ತರಕಾರಿ ಅಥವಾ ಏನಾದರೂ ಕಾಳುಗಳಿತ್ತು ಅಂದರೆ ಈ ಎಣ್ಣೆ ಮತ್ತು ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಇದ್ದಾಗಲೇ ಫ್ರೈ ಮಾಡ್ಕೊತೀನಿ. ಸೊ ಅವಾಗ ನಮಗೆ ಘಮ ತುಂಬ ಚೆನ್ನಾಗಿ ಅನಿಸುತ್ತೆ ಆ್ಯಂಡ್ ತಿನ್ನೋದಕ್ಕೂ ಕೂಡ ಸ್ವಲ್ಪ ಟೇಸ್ಟಿ ಅಂತ ಅನಿಸುತ್ತೆ. ಸೊ ಹಾಗಾಗಿ ಈ ಥರ ಫಾಲೋ ಮಾಡ್ತೀನಿ. ಈ ಥರ ಬಾಡಿಸ್ಕೊಳ್ಳೋವಾಗಲೇ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಬಾಡಿಸ್ಕೊತೀನಿ. ಟೇಸ್ಟ್ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಹಾಗೆ ಬೇಗ ಬೇಯುತ್ತೆ ಅಂತೇಳಿ. ಆ್ಯಂಡ್ ಅದಾಗಿದ ತಕ್ಷಣ ಮತ್ತು ಟೊಮೊಟೊ ಹಾಕಿ ಟೊಮೊಟೊನೂ ಕೂಡ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಬೇಯಿಸ್ಕೊಂಡು ಅದರಲ್ಲೇ ನಾನು ಟೊಮೊಟೊ ಯಾವಾಗ ಹಾಕ್ತೀನಿ ಆವಾಗಲೇ ಮಸಾಲೆಗಳನ್ನೂ ಕೂಡ ಆ್ಯಡ್ ಮಾಡ್ಕೊತೀನಿ. ರಿಕ್ವೈರ್ಡ್ ಮಸಾಲ ಅಂತ ಹೇಳ್ಬೋದು. ಸೊ ಇಲ್ಲಿ ನಾನು ಧನಿಯಾ ಮತ್ತು ಗರಂ ಮಸಾಲ ಜೊತೆಲಿ ಚಿಕನ್ ಮಸಾಲ ಹಾಕ್ತಾಯಿದ್ದೀನಿ. ಸೊ ಸುಮಾರು ಜನ ಚಿಕನ್ ಮಸಾಲ ಬದಲು ಏನು ಪಲಾವ್ ಮಸಾಲ ಕೂಡ ಆ್ಯಡ್ ಮಾಡ್ಬೋದು. ನಮ್ಮ ಮನೇಲಿ ರೈಸ್ ಐಟಮ್ಸ್ ಅಂತ ಬಂತು ಅಂತಂದರೆ ಸ್ವಲ್ಪ ಈ ಟೇಸ್ಟ್ನ ಎಕ್ಸ್ಪೆಕ್ಟ್ ಮಾಡ್ತಾರೆ ಎಲ್ಲರೂ ಅಷ್ಟೇ, ಅಪ್ಪ ಅಮ್ಮ ಜಯಂತ್ ನಾನು. ಸೊ ಹಾಗಾಗಿ ನಾನು ಚಿಕನ್ ಮಸಾಲ ಆ್ಯಡ್ ಮಾಡಿದೆ. ಅದಾಗಿ ಒಂದು ಐದು ನಿಮಿಷ ಲಿಡ್ ಕ್ಲೋಸ್ ಮಾಡಿ ಅದಾಗಿದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆಲ್ಲ. ಹಾಗೆ ಈ ಕಡಾಯಿ ಜೊತೆಲಿ ವಿತ್ ಲಿಡ್ ಕೂಡ ಬಂದಿದೆ, ಅದು ನಂಗೆ ತುಂಬಾ ಇಷ್ಟ ಆಗಿದ್ದು. ಆ್ಯಂಡ್ ಇವಾಗ ನಮಗೆ ಎಷ್ಟು ಬೇಕೋ ಹಾಗೆ ಅಳತೆಗೆ ತಕ್ಕ ನೀರು ಹಾಕ್ಕೊಂಡು ಸ್ವಲ್ಪ ನಿಂಬೆಹಣ್ಣು ಆ್ಯಡ್ ಮಾಡ್ತಾ ಇದ್ದೀನಿ. ನಿಂಬೆಹಣ್ಣು ಆ್ಯಡ್ ಮಾಡಿ ನಾನು ಸ್ವಲ್ಪ ಬಿಸಿ ಆಗ್ತಾ ಆಗ್ತಾನೆ ಅಕ್ಕಿಗಳನ್ನ ತೊಳೆದು ಹಾಕ್ತಾ ಇರೋದು. ಸೊ ಅಕ್ಕಿ ತೊಳೆದಾಗಿದ ತಕ್ಷಣ ಒಂದು ಕುದಿ ಬರುತ್ತಲ್ಲ, ಆವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಕ್ಲೋಸ್ ಮಾಡಿಬಿಟ್ರೆ ಕಂಪ್ಲೀಟ್. ಸೊ ಬೆಳಗಿನ ತಿಂಡಿ ಇಷ್ಟು ಸಿಂಪಲಾಗಿ ಹಾಗೆ ಚೆನ್ನಾಗಿ ಮಾಡ್ಕೊಂಡಿದ್ದೀನಿ ಇಷ್ಟಪಟ್ಟು. ಒಬ್ಬಳೇ ಇದ್ದಾಗ ಅದೇನೋ ಒಂಥರ ಖುಷಿ ಇರುತ್ತಲ್ಲ ಅಡುಗೆ ಮಾಡ್ಕೊಳ್ಳೋದಕ್ಕೆ. ಹಾಗೆ ಇನ್ನೊಬ್ರಿದ್ದಾಗ ಯಾಕೆ ಹಂಗೆ ಅನ್ಸಲ್ಲ ಅಂತಂದರೆ ಅವರಿಗೋಸ್ಕರ ಅಡುಗೆ ಮಾಡ್ತಾ ಇರ್ತೀವಿ ಅಲ್ವಾ, ಅವ್ರಿಗೆ ಇಷ್ಟ ಆಗಬೇಕು, ಹೆಂಗೋ ಏನೋ ಟೇಸ್ಟ್ ವೈಸ್ ಯೋಚನೆ ಮಾಡ್ತಿರ್ತೀವಿ. ಬಟ್ ನಮಗಷ್ಟೇ ಮಾಡ್ಕೊತಿದ್ದೀವಿ ಅಂದಾಗ ನೋಡಿ ಅಬ್ಸರ್ವ್ ಮಾಡಿ ನಮ್ಗೆ ಯಾವ ಥರ ಇಷ್ಟ ಬೇಕೋ ಆ ಥರ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿರ್ತೀವಿ. ಅದಾಗಿ ಕುದಿಬೇಕು ಅಂತ ಹೇಳಿ ಇಟ್ಟು ಹೊರಗಡೆ ಬಂದು ನಾನು ಇಲ್ಲಿ ಕಸ ಹೊಡೆದು ರಂಗೋಲಿ ಹಾಕಿ, ಇವತ್ತು ಶುಕ್ರವಾರ ಅಲ್ವಾ, ಸೊ ಶುಕ್ರವಾರ ಹಬ್ಬ ಬೇರೆ ನಮ್ಮ ಮನೇಲಿ, ಏನು ಎಂತ ಎಲ್ಲದು ನಿಮಗೆ ಈ ಲಾಗಲ್ಲಿ ಗೊತ್ತಾಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರನೇ ಇಷ್ಟು ಚಂದ ರಂಗೋಲಿ ಹಾಕಿರೋದು. ಸೊ ರಂಗೋಲಿ ಹೇಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಆ್ಯಂಡ್ ಕಂಪಲ್ಸರಿ ಇರುತ್ತೆ ಅರಿಶಿನ ಅನ್ನೋದು, ಮತ್ತು ಶುಕ್ರವಾರ ಮಂಗಳವಾರ ಬಾಗಿಲಿಗೆ ಕಂಪಲ್ಸರಿ ಇರುತ್ತೆ. ಹಾಗೆ ನಾನು ರಂಗೋಲಿ ಹಾಕುವಾಗ ಮಿಂಚು ಎದ್ದಿದ್ಲು ಅಂತೇಳಿ ನಾನು ಏನು ಮಾಡಿದೆ ಅಂದರೆ ಬೆಶಿ ತೊಗೊಂಬಂದು ಹಾಕಿ ಇಲ್ಲಿ ನನ್ನ ಮುಂದೆನೇ ನಾನು ಕಾಣೋ ಥರನೇ ಇಟ್ಕೊಂಡಿದ್ದೆ. ಬಟ್ ನೋಡಿ ಎಂಥ ಸೋಗುಳು ಮಾಡ್ತಿದ್ದಾಳೆ. ನಾನು ಎಷ್ಟೇ ಕರೆದ್ರೂ ಕೂಡ ತಲೆ ಎತ್ತುತ್ತಿಲ್ಲ. ಆ್ಯಕ್ಚುಲಿ ಅವಳು ಮಲ್ಕೊಂಡಿಲ್ಲ, ಫುಲ್ ಆಟಾಡ್ತಿದ್ದಾಳೆ. ಬಟ್ ನಾನು ಎಷ್ಟೇ ಕರೆದ್ರೂ ಕೂಡ ಮಿಂಚು ಮಿಂಚು ಅಂದರೂ ಕೂಡ ತಲೆ ಎತ್ತುತ್ತಿಲ್ಲ. ಸೊ ಇವಾಗ ಎತ್ತಿದ್ಲು. ಏನಾದರೂ ಒಂದು ಸೌಂಡ್ ಮಾಡಬೇಕು ಅವಳಿಗೆ. ಹಾಗೆ ಮಿಟ್ಟು ಕೂಡ ಎದ್ದಾಯಿತು. ಸೊ ತಿಂಡಿ ಮಾಡುವಾಗಲೇ ಎದ್ದರು, ಹಾಗಾಗಿ ಅವರಿಬ್ಬರನ್ನೂ ಇಟ್ಕೊಂಡು ರಂಗೋಲಿ ಹಾಕಿದ್ದು ಇಷ್ಟೊತ್ತು. ಮಿಟ್ಟು ಮಿಂಚುನ ಆಟ ಆಡಿಸು ಅಂತಂದರೆ ಆರಾಮ್ಸೆ ಆಟ ಆಡಿಸ್ತಾಳೆ ಫ್ರೆಂಡ್ಸ್. ಎಷ್ಟು ಚೆಂದ ಆಟ ಆಡಿಸ್ತಾರೆ ಗೊತ್ತಾ ಇಬ್ಬರು. ಇಲ್ಲಿ ನೋಡಿ, ನಾನು ಬಂದಿದ್ದ ತಕ್ಷಣ ನಮ್ಮ ಅಮ್ಮ ಎತ್ಕೊಂತಾಳೇನು ಅಂತ ಹೇಳ್ಕೊಂಡು ಹೆಂಗೆ ಮಾಡ್ತಾ ಗೊತ್ತಾ, ಫುಲ್ ಆ್ಯಕ್ಷನ್ ಅವಳದು. ಹಾಗೆ ನಾನು ಹೇಳಿದ್ನಲ್ಲ, ಪಲಾವ್ಗೆ ಇಟ್ಟು ನಾನು ಹೊರಗಡೆ ಹೋಗಿ ಹೊರಗಡೆ ಏನು ಕೆಲಸ ಇದೆ ಅದನ್ನೆಲ್ಲ ನೋಡಿಕೊಂಡೆ ಅಂತೇಳಿ. ಸೊ ನೋಡಿ, ಟೇಸ್ಟಿಯಾಗಿರುವಂಥ ಪಲಾವ್ ರೆಡಿ ಆಯಿತು. ತುಂಬ ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ, ಟೇಸ್ಟ್ ತುಂಬ ಚೆನ್ನಾಗಿತ್ತು. ಅದಕ್ಕೆ ಕಾರಣ ಏನು ಗೊತ್ತಾ, ಚಿಕನ್ ಮಸಾಲ ಆ್ಯಡ್ ಮಾಡಿದ್ನಲ್ಲ ಅದು. ಇಲ್ಲ ಅಂತಂದರೆ ಆ ಟೇಸ್ಟ್ ಆ ಘಮ ಬರೋಕ್ಕೆ ಸಾಧ್ಯ ಇಲ್ಲ. ಪಲಾವ್ ಮಸಾಲ ಹಾಕೋಬೋದು, ಬಟ್ ನಮಗಿಷ್ಟ ಅಂತ ಹೇಳಿದ್ನಲ್ಲ ಹಾಗೆ. ಆ್ಯಂಡ್ ಇದಾಗಿದ ತಕ್ಷಣ ಇನ್ನೇನು ಮಕ್ಕಳನ್ನ ಕೇರ್ ಮಾಡ್ಕೊಳ್ಳೋ ಅಂಥದ್ದು ಕೆಲಸ ನನಗೆ ಇರುವಂಥದ್ದು. ಸೊ ಇವಾಗ ಅವ್ರ ಕಡೆ ಗಮನ.
ಪೂರ್ತಿ ಮಿಟ್ಟನ್ನ ಬಂದು ಮಾತಾಡಿಸಿ, ಮಿಂಚುನ ಮಾತಾಡಿಸಿ, ಮಿಂಚುಗೆ ಹಾಲು ಕುಡಿಸಿ ನೋಡ್ಕೊಳ್ಳೋವಂಥದ್ದೆಲ್ಲ ಮಾಡ್ತಿರ್ತೀನಿ. ಹಾಗೆ ಈ ಪುಟಾಣಿ ಜೊತೆ ಸ್ವಲ್ಪ ಹೊತ್ತು ಆಟ ಕೂಡ ಆಟ ಆಡ್ತಿರ್ತೀನಿ. ಅಲ್ಲಿ ನೋಡಿ, ಅವಳೇನು ತುಂಬ ಹೊತ್ತು ಆಟ ಆಡಲ್ಲ, ಸ್ವಲ್ಪ ಹೊತ್ತು ಅಷ್ಟೇ. ಅದಾದಮೇಲೆ ಬೇಕು ಅಮ್ಮ, ಅಮ್ಮ ಬೇಕು, ಎತ್ಕೋಬೇಕು, ಇಲ್ಲಾಂದರೆ ಏನು ಸಿಗುತ್ತೆ ಅದನ್ನ ಹಿಡ್ಕೊಂಡು ಎಳ್ಕೊಂಡು ಬಾಯಲ್ಲಿ ಹಿಡ್ಕೊತಾ ಇರ್ತಾಳೆ. ಆ್ಯಂಡ್ ತುಂಬ ಚೆಂದ ಆಟ ಆಡೋದು ಕಲಿತಾ ಇದ್ದಾಳೆ. ಹಾಗೆ ಮೂವ್ ಆಗ್ತಿದ್ದಾಳೆ. ಸೊ ಅಂಬೆಗಾಲಿಕ್ತಾ ಇಲ್ಲ, ಎದ್ದೇಳ್ತಾಳೆ, ಒಂದು ಕಾಲು ಎತ್ತಿಕ್ಕೊಂತಾಳೆ, ಅದರ್ವೈಸ್ ಮೂವ್ ಆಗ್ತಾ ಇಲ್ಲ. ಸೊ ಹೊಟ್ಟೆಯಿಂದ ಮೂವ್ ಆಗ್ತಾಳೆ. ಅವಳಿಗೇನಾದರೂ ಒಂದು ವಸ್ತು ಬೇಕಿತ್ತು ಅಂದರೆ ಅದು ಎಲ್ಲೇ ಇರಲಿ ಹೋಗ್ತಾಳೆ, ಸ್ವಲ್ಪ ಹೊತ್ತಿಗೆ ಹೋಗಿ ಹಿಡ್ಕೊತಾಳೆ. ಫುಲ್ ಗಲಾಟೆ, ಫುಲ್ ಕಿರ್ಚಾಟ ಇದನ್ನೆಲ್ಲ ಮಾಡ್ತಿದ್ದಾಳೆ. ಸೊ ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತಾಳೆ ಅಂತೇಳಿ. ನಮ್ಮ ಪುಟಾಣಿ ಅಂತೂ ಭಾರಿ ಮನೇಲಿ ಒಂಥರ ಗೊಂಬೆ ಇದ್ದಂಗೆ ಆಗ್ಬಿಟ್ಟಿದೆ. ಅದಾಗಿದ ತಕ್ಷಣ ಮಕ್ಕಳಿಗೋಸ್ಕರ ಗಂಜಿ ಮಾಡ್ತಾ ಇದ್ದೀನಿ.
ಇದೇನು ಗೊತ್ತಾ, ಲಾಸ್ಟ್ ವೀಕು ನಮ್ಮ ಮಿಂಚುಗೆ ಅಂದರೆ ಸಣ್ಣೊಳಗೆ ಹುಷಾರಿರಲಿಲ್ಲ. ಮೆಡಿಸಿನ್ಸ್ ಎಲ್ಲ ತೊಗೊಂಬಂದು ಓಕೆ ಆಯಿತು, ಒಂದು ಟೂ ಡೇಸಲ್ಲಿ ಸರಿ ಹೋಗಿದ್ಲು. ಅದಾದಮೇಲೆ ಮತ್ತೆ ನಿನ್ನೆ ಸ್ವಲ್ಪ ಮೈ ಬಿಸಿ ಆದಂಗೆ ಆಯಿತು. ಸೊ ಸಡನ್ಲಿ ನನಗೆ ಹೆಂಗೆ ಅನ್ನಿಸ್ತು ಅಂದರೆ, ಹೊರಗಡೆ ವಾತಾವರಣ ಬೇರೆ ಸರಿ ಇಲ್ಲ, ಡೆಂಗು ಜ್ವರ ಅದು ಇದು ಅಂತೇಳಿ ತುಂಬ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನನಗೆ ಇನ್ನೇನು ಮೆಡಿಸಿನ್ ಕೂಡ ಹಾಕ್ತೀನಿ, ಹಾಗೆ ಕೆಲವೊಂದಷ್ಟು ಪ್ರಿಕಾಷನ್ಸ್ ಕೂಡ ತಗೊಳ್ಳೋದು ಮಾತ್ರ ಮಿಸ್ ಮಾಡಲ್ಲ. ಸೊ ಅದನ್ನು ರೆಡಿ ಮಾಡ್ತಾ ಇದ್ದೀನಿ. ಏನು ಅಂತಂದರೆ ಸಬ್ಬಕ್ಕಿ ಕಾಳು ನಿಮಗೆಲ್ಲರಿಗೂ ಗೊತ್ತೇ ಇರುತ್ತೆ. ಇದು ನನಗೆ ಸೆಕೆಂಡ್ ಪಾಪು ಅಂದರೆ ಮಿಟ್ಟು ಸಣ್ಣವಳಿದ್ದಲ್ಲ, ಅವಳು ಮೋಷನ್ ಮಾಡಿಕೊಂಡು ಫುಲ್ ಜ್ವರದಲ್ಲಿದ್ದಾಗ ನಮ್ಮ ದಾವಣಗೆರೆಯಲ್ಲಿ ಫೇಮಸ್ ಡಾಕ್ಟರ್ ಒಬ್ಬರು ನನಗೆ ಇದನ್ನು ಸಜೆಸ್ಟ್ ಮಾಡಿದ್ದು. ಸೊ ಈ ಥರ ಜ್ವರಗಳೆಲ್ಲ ಬಂತು, ಮಕ್ಕಳು ಏನೂ ತಿಂತಾ ಇಲ್ಲ, ಮೋಷನ್ ಮಾಡ್ಕೊಂಡು ತುಂಬ ವೀಕ್ ಆಗ್ತಾ ಇದ್ದಾರೆ ಅಂತಂದಾಗ ಸಬ್ಬಕ್ಕಿ ಕಾಳು ಹಾಕಬೇಕು, ಇದಕ್ಕೆ ಎಂಥ ಟೈಫಾಯ್ಡ್ ಜ್ವರ ಇದ್ದರೂ ಕೂಡ, ಎಂಥ ಡೆಂಗು ಜ್ವರ ಇದ್ದರೂ ಕೂಡ ಹೋಗುತ್ತೆ ಅಂತ ಹೇಳಿ ಅವಾಗ ಹೇಳಿದ್ದು. ಇಲ್ಲಿವರೆಗೂ ನಾನು ಫಾಲೋ ಮಾಡ್ತಾನೆ ಬಂದಿದ್ದೀನಿ. ಆ್ಯಂಡ್ ಏನಂತಂದರೆ ತಿರುಗಿದಿನ ರಾತ್ರಿ ನಾನು ಅದನ್ನು ನುಚ್ಚು ಮಾಡ್ತೀನಿ. ಸೊ ನುಚ್ಚು ಮಾಡಿ ಅದನ್ನು ಏನು ಮಾಡ್ತೀನಿ ಅಂದರೆ ಒಂದು ಬಾಕ್ಸಿಗೆ ಈ ಥರ ಹಾಕಿ ಸಬ್ಬಕ್ಕಿ ಕಾಳನ್ನು ಎಷ್ಟು ಪುಡಿ ಮಾಡಿರ್ತೀವೋ ಅದಕ್ಕೂ ಡಬಲ್ ಅಷ್ಟು ನೀರು ಹಾಕಿ ಒಂದು ಕ್ಲೋಸ್ ಮಾಡಿ ಇಟ್ಬಿಟ್ರೆ ಮುಗೀತು. ರಾತ್ರಿ ಎಲ್ಲ ನೆಂದಿರುತ್ತೆ, ಬೆಳಗ್ಗೆ ಎದ್ದ ತಕ್ಷಣ ಗಂಜಿ ಮಾಡ್ಕೋಬೋದು. ಸೊ ನೋಡಿ ಇವಾಗ ನಾನು ಗಂಜಿ ಅದನ್ನೇ ಮಾಡ್ತಾ ಇರೋದು. ಸೊ ಮಕ್ಕಳಿಗೆ ಸ್ಪೆಷಲಿ ಮಿಂಚುಗೂ ತಿನ್ನಿಸ್ತೀನಿ, ಹಾಗೆ ಮಿಟ್ಟಿಗೂ ತಿನ್ನಿಸ್ತೀನಿ. ಅವರಿಬ್ಬರು ತಿಂದು ಉಳಿದಿರೋದು ಬಿಟ್ಟರೆ ನಾನು ತಿಂತೀನಿ. ಸೊ ಹೀಗೆ ಮಾಡಿಕೊಂಡು ಐಡಿಯಾ ಮಾಡಿಕೊಂಡು ಇಷ್ಟು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿರೋದು. ಯಾಕಂದರೆ
ಎಷ್ಟೇ ಜ್ವರ ಇರಲಿ ಫ್ರೆಂಡ್ಸ್, ಅದು ಎಷ್ಟೇ ಕ್ರಿಟಿಕಲ್ ಆಗಿರಲಿ, ಬೇಕಿದ್ರೆ ಈ ಗಂಜಿನ ಟ್ರೈ ಮಾಡಿ ನೋಡಿ. ವಿತಿನ್ ಟೂ ಆರ್ ತ್ರೀ ಡೇಸಲ್ಲಿ ತುಂಬ ಚೆನ್ನಾಗಿ ರಿಕವರ್ ಆಗ್ತಾರೆ. ಹಾಗೆ ನನಗೆ ಗೊತ್ತಿದ್ದಂಗೆ ಯಾರಾದರೂ ಜ್ವರ ಅಂತೆಲ್ಲ ಸಫರ್ ಆಗ್ತಿದ್ದಾರೆ ಅಂದರೆ ನಾನು ಫಸ್ಟ್ ಹೇಳೋದೇ ಸಬ್ಬಕ್ಕಿ ಗಂಜಿ ಮಾಡಿ, ಹಾಗೆ ಪಪಾಯ ಎಲ್ಲ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಅಂತೇಳಿ. ಅದರಲ್ಲಿ ಇವಾಗಂತೂ ತುಂಬ ಜನಕ್ಕೆ ರೆಕಮೆಂಡೇಷನ್ ಮಾಡ್ತಿದ್ದೀನಿ, ಅಂಥದ್ರಲ್ಲಿ ನಿಮ್ಮೆಲ್ರಿಗೂ ಬಿಡ್ತೀನ. ಸೊ ಅದಕ್ಕೋಸ್ಕರನೇ ತೋರಿಸ್ತಾ ಇರೋದು. ಯಾರಿಗಾದ್ರೂ ಒಂದು ಸ್ವಲ್ಪ ಜ್ವರ ಅದು ಇದು ಅನ್ಸಿದ್ರು ಕೂಡ ಈ ಗಂಜಿ ಮಾಡ್ಕೊಂಡು ಕುಡಿಬೋದು. ಆರು ತಿಂಗಳು ಮಗುವಿಂದ ಹಿಡಿದು ಪ್ರತಿಯೊಂದು ಏಜ್ನವ್ರು ಕೂಡ ಕುಡಿಬೋದು. ಖಂಡಿತ ನೀವು ಕಮೆಂಟ್ ಮಾಡ್ತೀರಾ ಅಂತ ಗೊತ್ತು ನನಗೆ. ಸೊ ಹಾಗಾಗಿ ನಾನೇ ಮುಂಚೆ ಹೇಳಿದ್ದೀನಿ. ಸೊ ಮಸ್ಟ್ ಆ್ಯಂಡ್ should ನೋಡಿ ಟ್ರೈ ಮಾಡಿ. ಇವಾಗಿನ ಒಂದು ಸಿಚುವೇಷನಲ್ಲಿ ಇದು ನಾವು ಚೆನ್ನಾಗಿದ್ರು ಕೂಡ ಕುಡಿದ್ರೂ ಇನ್ನೂ ಸ್ವಲ್ಪ ಬೆಟರ್ ಪ್ರಿಕಾಷನ್ಸ್ ತೊಗೊಂಡಂಗಿರುತ್ತೆ. ಹಾಗೆ ಇವಾಗ ಮಕ್ಕಳಿಗೆ ಇಬ್ರಿಗೂ ತಿನ್ನಿಸಿ then next ಕೆಲಸ ಮಾಡ್ಕೋಬೇಕು. ಸೊ ಇವತ್ತು ಹಬ್ಬ ಇದೆ, ಹಾಗಾಗಿ ಎಲ್ಲ ಮಾಡ್ಕೋಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ನಾನು ಅಂದ್ಕೊಂಡಂಗೆ ಕೆಲಸ ಯಾವುದು ಕೂಡ ಸಾಗಲಿಲ್ಲ ಇವತ್ತು. Because ಮಿಟ್ಟು ಮತ್ತು ಮಿಂಚು ಇವರಿಬ್ಬರನ್ನ ಸುಧಾರಿಸ್ಕೊಳ್ಳೋದಾಗ್ಬಿಡ್ತು. ಮಿಂಚು ಸಖತ್ ತರಲೆ ಆಗಿದ್ದಾಳೆ, ಅವಳನ್ನ ಸುಧಾರಿಸೋದಕ್ಕೆ ಆಗ್ತಿಲ್ಲ. ಸೊ ಹಂಗಾಗಿ ನನಗೆ ಕೆಲಸ ಎಲ್ಲ ಎಡವಟ್ಟು ಆಗಿಬಿಡ್ತು. ಮಧ್ಯಾಹ್ನ ನಮ್ಮ ಅಮ್ಮ ಬರೋವರೆಗೂ ಫುಲ್ ವೆಯ್ಟಿಂಗ್ ನಾನು, ಅಲ್ಲಿವರೆಗೂ ಯಾವುದೇ ರೀತಿಯಾಗಿ ಕೆಲಸ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಹಾಗೆ ಇವಾಗ ಮಾಡಿರುವಂಥ ಗಂಜಿನ ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಚಮಚದಿಂದ ಆರಿಸಿ ಆರಿಸಿ ಅವರಿಬ್ರಿಗೂ ತಿನ್ನಿಸೋ ಅಂಥ ಕೆಲಸ ನಂದು ನೆಕ್ಸ್ಟು. ಎಷ್ಟೊತ್ತು ಕಾಡಿಸಿದಾಳೆ ಅಂತಂದರೆ ತುಂಬ ಹೊತ್ತು ಕಾಡಿಸಿದಾಳೆ. ಕಾಡಿಸಿದಾದ್ಮೇಲೆ ಫೈನಲಿ ಇವಳಿಗೆ ಇವಾಗ ಏನಾದರೂ ಒಂದು ಗತಿ ಕಾಣಿಸ್ಬೇಕು ಅಂತೇಳಿ ವಾಕರಲ್ಲಿ ಹಾಕಿ ನನ್ನ ಪಾಡಿನನ್ನೆಲ್ಲ ನೀಟಿಟ್ಟು ಕಸ ಹೊಡ್ಕೊಂಡಿದ್ದೆ. ಸೊ ಇಲ್ಲಿ ನೋಡಿ ವಾಕರಲ್ಲಿ ಕೂತ್ಕೊಂಡಿದ್ದಾಳೆ. ಅಮ್ಮ ಬರೋರ್ಗೂ ವಾಕರಲ್ಲಿ ಕೂತ್ಕೊಂಡಿದ್ದು. ನಮ್ಮಮ್ಮ ಬಂದ ತಕ್ಷಣ ಎಷ್ಟೊತ್ತು ಹಾಕಿದೀಯ ವಾಕರಲ್ಲಿ ಅಂತಂದ್ರೆ, ಅಮ್ಮ ನೀವು ಇನ್ನೂ ಬರೋಕ್ಕಿಂತ ಮುಂಚೆ ಹಾಕಿ ಇದನ್ನೆಲ್ಲ ಗುಡಿಸ್ಕೊಂಡಿದ್ದೀನಿ ಅಷ್ಟೇ ಅಂತ ಹೇಳಿದ್ದೀನಿ. ಸೊ ಬಂದಿದ್ದು ನೋಡಿ ಹೆಂಗೆ ಚೆಂಡೆತ್ತಿ ಹೆಂಗೆ ಕರೀತಾಳೆ ನೋಡಿ. ನಮ್ಮ ಮನೇಲಿ ಎಲ್ರಿಗೂ ಇವಳು ಚೆಂಡೆತ್ಕೊಂಡು ಕರೆಯೋದು ಅದೆಲ್ಲ ತುಂಬ ಇಷ್ಟ ಆಗುತ್ತೆ. <laughs> ಸೊ ನನಗಂತೂ ಒಂದು ಟೂ ಅವರ್ಸ್ ಎಷ್ಟು ತಲೆ ತಿಂದ್ಲು ಗೊತ್ತಾ, ಭಯಂಕರ ತಲೆ ತಿಂದ್ಬಿಟ್ಲಪ್ಪ, ಎಷ್ಟು ತರಲೆ ಆಗಿದ್ದಾಳೆ. ಮತ್ತು ಅವಳನ್ನ ಬಿಟ್ಟು ಹೋಗಂಗೂ ಇಲ್ಲ, ಫುಲ್ ಕರಿಯೋದು ಅರ್ಚೋದು ಕಿರ್ಚೋದು ಮಾಡ್ತಾ ಇರ್ತಾಳೆ. ಅದಕ್ಕೆ ಅಮ್ಮ ಬಂದ ತಕ್ಷಣ ಫಸ್ಟು ಅವಳನ್ನ ಮುದ್ದಾಡಿ ಆಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊತಿದ್ದಾರೆ. ಹಾಗೆ ಇವತ್ತು ಕೆಲಸ ಮಾಡ್ತಾರಲ್ಲ, ಸೊ ಅಕ್ಕ ಬಂದಿರಲಿಲ್ಲ, ಹುಷಾರಿರಲಿಲ್ಲ ಅಂತೇಳಿ. ಸೊ ಹಂಗಾಗಿನೇ ನನಗೆ ಇಷ್ಟೊಂದು ಪ್ರಾಬ್ಲಮ್ ಆಗಿದ್ದು, ಇಲ್ಲಾಂದರೆ ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಡ್ಬಿಡ್ತಿದ್ದೆ. ಸೊ ನಾನು ಮಾಡ್ಕೊಳ್ಳೋದ್ರೊಳಗಡೆ ಮಧ್ಯಾಹ್ನ ಆಗಿತ್ತು ಗೊತ್ತಾ ಕೆಲಸಗಳಂದರೆ ಪಾತ್ರೆ ಏನು ತೊಳ್ಕೊಳ್ಳಿಲ್ಲ, ಜಸ್ಟ್ ಒಂದು ಕಸ ಹೊಡೆದು ನೀಟ್ ಇಡೋದಕ್ಕೆ ಇಷ್ಟೊತ್ತಾಯಿತು. ಸೊ ಅಷ್ಟು ಸುಲಭ ಅಲ್ಲ ಅಲ್ಲ ಫ್ರೆಂಡ್ಸ್, ಮಕ್ಕಳನ್ನ ಇಟ್ಕೊಂಡು ಮಾಡೋದು. ಹಾಗೆ ನಮ್ಮಮ್ಮ ಇಲ್ಲಿ ಬಂದ ತಕ್ಷಣ ಇಷ್ಟೆಲ್ಲ ಕೆಲಸ ಮಾಡಿದ್ದಾರೆ ಗೊತ್ತು. ಅಮ್ಮನ ಮನೇಲಿ ಹಬ್ಬ ಮಾಡಿ ಎಡೆ ಹಾಕಿ ದೇವ್ರಿಗೆ, ಸೊ ದೇವ್ರನ್ನ ಕಳಿಸ್ ಬಂದು ಮತ್ತೆ ನಮ್ಮ ಮನೇಲಿ ಮಧ್ಯಾಹ್ನದೊಳಗಡೆ ಬಂದು ಇಲ್ಲೂ ಕೂಡ ಎಲ್ಲದೂ ಕೂಡ ಪಟ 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 ರೆಡಿ ಮಾಡಿಕೊಂಡ್ರು. ಸೊ ನನಗಾಗಲ್ಲ, ಮಕ್ಕಳನ್ನ ಇಟ್ಕೊಂಡು ಅವಳಿಗೆ ಆಗಲ್ಲ. ಅದರಲ್ಲೂ ಮಕ್ಕಳಿರೋವಂಥ ಮನೇಲಿ ಈ ಹಬ್ಬನ ಕಂಪಲ್ಸರಿ ಮಾಡಬೇಕು. ಇಷ್ಟು ವರ್ಷ ನಾನು ಅಸಲು ಮಾಡ್ಕೊಂಬಂದಿಲ್ಲ. ಸೊ ನಮ್ಮ ಅಮ್ಮಂಗೆ ಹೇಳಿದ್ದೆ, ಅಮ್ಮ ಎಲ್ಲ ಕೂಡ ನಾನು ಇನ್ಮೇಲೆ ಮಾಡ್ತೀನಿ, ತಪ್ಪು ಮರಿದೆ. ಸೊ ಅದು ನಡ್ಸ್ಕೊಂಡು ಹೋಗಲೇಬೇಕಲ್ವ, ಎಷ್ಟಂತ ಎಷ್ಟು ದಿನ ಅಂತ ಸುಮ್ಮನೆ ಇರೋಣ.
ಏನು ಮಮ್ಮಿ
ಸೊ ಒಂದು ಟೈಮ್ ಅಂತ ಬರುತ್ತೆ, ಒಂದು ಜವಾಬ್ದಾರಿ ಅಂತ ಬರುತ್ತೆ, ಅವಾಗ ತಗೊಳ್ಳೇಬೇಕಾಗುತ್ತೆ.
ಗುಮ್ಮಿ
ಸೊ ಅಮ್ಮ ಮಿಸ್ ಮಾಡಲ್ಲ, ಇನ್ಮೇಲೆ ಮಾಡ್ಕೊಂಡು ಹೋಗ್ತೀನಿ, ನನಗೊಂದ್ಸರಿ ತೋರಿಸ್ಕೊಡು ಹೇಗೆ ಏನು ಅಂತಂದಿದ್ದಕ್ಕೆ ಇವತ್ತು ಬಂದು ಅಮ್ಮನೇ ಬೇಳೆ ಹಾಕಿ ಆಮೇಲೆ ನಾನು ಹೋಗಿ ಸ್ನಾನ ಮಾಡ್ಕೊಂಬಂದು ಇವಾಗ ಅಮ್ಮ ಹೋಳಿಗೆ ಮಾಡ್ಕೊಡ್ತಾ ಇದ್ದಾರೆ, ನಾನು ಬೇಯಿಸ್ಕೊಂಡು ಕೂತ್ಕೊಂಡಿದ್ದೀನಿ.
ಬಿದ್ದು ಬಿಟ್ಟಿಯಾ? కోతి అంట నువ్వు. నేను పంగಣ್ಣ, ನಾನು ಚಕ
ಚಕ್ಲೆ ಕೂಡ ಆಲ್ರೆಡಿ ಕರೆದು ಈ ಕಡೆ ಬಂದಿದ್ದೀನಿ. ಸೊ ಹೀಗೆ ಒಂದೊಂದು ಒಂದೊಂದು ಕೆಲಸ ಮಾಡ್ಕೊತಾ ಇದ್ದೀವಿ.
ನೀನು ಮಂಗ ಅಂತೆ.
ಸೊ ಯಾಕೆಂದರೆ ಈ ಹಬ್ಬನ ನಮ್ಮ ಅಮ್ಮನ ಮನೇಲೂ ಹೌದು, ನಮ್ಮ ಅತ್ತೆ ಮನೇಲೂ ಹೌದು, ತುಂಬ ಇಂಪಾರ್ಟೆನ್ಸ್ ಕೊಟ್ಟು ಮಾಡ್ತಾರೆ.
చిట్టాడా నువ్వు కాదా? నీకు తిట్టుదా ఎలా
ಸೊ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅತ್ತೆ ಕೂಡ ಇನ್ನೂ ಚೆನ್ನಾಗಿ ಆಚರಣೆ ಮಾಡ್ತಾರೆ.
చిట్టి తిట్టాలా?
ಸೊ ಯಾಕಂದರೆ ಮಕ್ಕಳಿಗೆ ಯಾವುದೇ ರೀತಿಯಾಗಿ ರೋಗ ಬರಬಾರ್ದು ಅಂತಲೇ ಮಾಡೋದಂತೆ ಈ ಹಬ್ಬನ, ಅಜ್ಜಿ ಹಬ್ಬ ಅಂತೇಳಿ.
నీకు మత్తదా ఎలా? అన్ని చుట్టికేసేయాలా?
ಸೊ ಕೆಲವೊಂದು ಸೈ ಸೈಡು ಅಮ್ಮ ಬರುತ್ತೆ ಅಂತ ಹೇಳ್ತಾರೆ ಮಕ್ಕಳಿಗೆ ಗೊತ್ತಾ.
ఎలా నీకి ఎలా
ಸೊ ಆ ಥರ ಯಾವುದು ಬರಬಾರ್ದು, ಯಾವುದು ಕಷ್ಟ ಬರಬಾರ್ದು, ಹಾಗೆ ಮಕ್ಕಳ ಒಂದು ಕ್ಷೇಮಾಭಿವೃದ್ಧಿಗೋಸ್ಕರನೇ ಈ ಹಬ್ಬ ಮಾಡ್ತಾರೆ.
నువ్వు నువ్వేమి?
ಸೊ ಹಂಗಾಗಿ ನಾನು ಮತ್ತು ಇನ್ನು ಮೂರು ಮಕ್ಕಳು ಮನೇಲಿ ಆ ಥರ ತಪ್ಪಿಸ್ಬಾರ್ದು, ಎಷ್ಟಂತ ಎಷ್ಟು ದಿನ ತಪ್ಪಿಸಿದ್ದಾಯಿತು, ಇಷ್ಟು ದಿನ ತಪ್ಪು ಮಾಡಿದ್ದಾಯಿತು, ಸೊ ಇವಾಗಾದ್ರೂ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ಕೊತಾ ಇದ್ದೀನಿ.
నేను జాణి రౌడీ. అయ్యమ్మ సూపు శక్తి సూపు
ಸೊ ನಾನು ಹೋಳಿಗೆ ಮಾಡೋದಕ್ಕೆ ನನಗೆ ಬರಲ್ಲ, ಸೊ ನಿಜವಾಗ್ಲೂ ನನಗೆ ಹೋಳಿಗೆ ಮಾಡೋದಕ್ಕೆ ಬರಲ್ಲ.
భారీ శక్తి ఇడమ్మ. మీ తాత పేరేమి?
ಇವತ್ತಿನವರೆಗೂ ಕಲಿಬೇಕು ಅಂತಲೂ ಕೂಡ ಅನಿಸಿಲ್ಲ. ಬೇಯಿಸೋದೊಂದು ಬೇಯಿಸ್ತೀನಿ, ಅದರಲ್ಲೂ ಕೂಡ ಕೆಲವೊಮ್ಮೆ ಮಿಸ್ಟೇಕ್ ಆಗುತ್ತೆ, ನಾ ಅಮ್ಮನ ಕೇಳಿ ಕೇಳಿ ಬೇಯಿಸ್ತೀನಿ.
తిమ్మಣ್ಣ తాత. అవ్వ పేరేమి?
ಅದೇನೋ ಕಲಿಬೇಕು ಅಂತ ಬಂತು ಅಂತಂದರೆ ಎಂಥದಾದರೂ ಕಲ್ತು ಬಿಡ್ತೀನಿ, ಬಟ್ ಹೋಳಿಗೆ ಕಲಿಬೇಕು ಅಂತೇಳಿ ಇವತ್ತಿಗೂ ಅನಿಸಿಲ್ಲ, ಯಾಕೋ ಗೊತ್ತಿಲ್ಲ. ನೋಡಿ ಈ ಥರ ರೆಡಿ ಮಾಡ್ತಾರೆ ಅಜ್ಜಿ ಹಬ್ಬ ಅಂತಂದರೆ. ಕುಡಿಕೆ ಇರುತ್ತೆ, ಕುಡಿಕೆಯಲ್ಲಿ ಬಳೆ ಇರುತ್ತೆ ದೇವರಿಗೋಸ್ಕರ ಸಣ್ಣದು, ಒಂಥರ ಏನೋ ಚೆಂದ ಇರುತ್ತೆ ಅದನ್ನು ನೋಡೋದಕ್ಕೆ. ಅಲ್ಲಿ ಅದರಲ್ಲಿ ಬೇವಿನ ಎಲೆ ಸಿಗಿಸಿ ಹಾಗೆ ದೇವರಿಗೆ ಎಡೆ ಥರ ಒಂದು ಐದು ಹೋಳಿಗೆ ಮತ್ತು ಚಕ್ಲಿ ಮತ್ತು ಅನ್ನ ಮೊಸರು ಮತ್ತು ಪಲ್ಯ ಮಾಡಿರ್ತಾರಲ್ಲ, ಅಂದರೆ ಅವ್ರವ್ರ ಮನೇಲಿ ಏನೇನು ಮಾಡಿರ್ತಾರೆ ಪ್ರತಿಯೊಂದು ಕೂಡ ಮಾಡಿ ಕಳಿಸ್ತಾರೆ. ಬಟ್ ನಾವಿವತ್ತು ಮಾಡಿರೋದು ಇಷ್ಟೇ, ಸಿಂಪಲ್ಲಾಗಿ ಮಾಡಿ ಕಳ್ಸೋಣ ಅಂತ ಅಂದ್ಕೊಂಡು. ಸೊ ಫಸ್ಟ್ ಟೈಮ್ ಅಲ್ವಾ, ನೋಡ್ಕೋಬೇಕು ಅಂತೇಳಿ ಮುಂದಿನ ಸರಿ ಸಾಧ್ಯ ಆಯಿತು ಅಂದರೆ ಕಟ್ಟಿನ ಸಾರು ಆ್ಯಂಡ್ ಪಲ್ಯ ಪ್ರತಿಯೊಂದನ್ನು ಮಾಡಿ ಕೊಟ್ಟು ಕಳಿಸ್ಬೋದು. ಹಣ್ಣುಕಾಯಿ ಕೂಡ ತೊಗೊಂಡೋಗ್ತಾರೆ ಕೆಲವೊಬ್ಬರು. ಆ್ಯಂಡ್ ಇಲ್ಲಿ ಅಮ್ಮನೇ ರೆಡಿ ಮಾಡ್ತಾ ಇದ್ದಾರೆ ಇವತ್ತು ನಮ್ಮ ಮನೇಲಿ. ಫಸ್ಟ್ ಟೈಮ್ ಮೇ ಬಿ ಅಮ್ಮ ಪೂಜೆ ಮಾಡ್ತಿರೋದು ಈ ಮನೇಲಿ. ಯಾವಾಗಲೂ ನಾನೇ ಪೂಜೆ ಮಾಡ್ತಾಯಿದ್ದೆ. ನಮಗೆ ಯಾಕೋ ಇವತ್ತು ಇಷ್ಟ ಬಂತು ಅಂತ ಅನಿಸುತ್ತೆ, ದೇವರಿಗೆ ಹೂವಿಟ್ಟು ಪೂಜೆ ಮಾಡಲಾ ಅಂತಂದರು. ಅಯ್ಯೋ ಮಾಡಮ್ಮ ಅದಕ್ಕೇನು ಅಂತೇಳಿ ಕೂರಿಸಿದ್ದೀನಿ. ಸೊ ಅಮ್ಮನೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ನಮ್ಮ ಅಮ್ಮನ ಮನೇಲಿರುವಂಥ ದೇವ್ರನ್ನ ನೆಕ್ಸ್ಟ್ ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಇಷ್ಟು ಚಿಕ್ಕ ಸಾಮಾನುಗಳಿಲ್ಲ ಅಲ್ಲಿ, ತುಂಬ ದೊಡ್ಡ ದೊಡ್ಡ ಸಾಮಾನುಗಳೆಲ್ಲ ಇದೆ, ಸಖತ್ ಜಾಸ್ತಿ ಇದೆ. ತೊಳೆಯೋದಕ್ಕೆ ಒಂದು ದಿನ ಕೂತ್ಕೊಂಡ್ರೆ ಇಡೀ ದಿನ ಆಗುತ್ತೆ ಅಷ್ಟು ಥರ ತಂದಿಟ್ಟಿರೋದು ನಮ್ಮಪ್ಪ. ನಮ್ಮ ಅಪ್ಪಂಗೆ ತುಂಬ ಇಷ್ಟ ಪೂಜೆ ಮಾಡಬೇಕು, ಅದರಲ್ಲೂ ಕಂಪಲ್ಸರಿ ನಮ್ಮ ಅಪ್ಪಂಗೆ ಹೂವಿರಬೇಕು, ನನಗೂ ಕೂಡ ಹೂವಿರಬೇಕು. ಅದೇನೋ ಇಬ್ಬರದು ಗುಣಗಳು ಒಂದೇ ಥರ ಬರುತ್ತೆ ಆಲ್ಮೋಸ್ಟು ಕೆಲವೊಂದು ಮೊಂಡತನದಲ್ಲಿ, ಹಠ ಮಾಡೋದ್ರಲ್ಲಿ. ಇವಾಗ ನಾವೇನು ರೆಡಿ ಮಾಡಿದ್ದೀವಲ್ಲ, ಈ ಈ ದೇವ್ರನ್ನ ಕಳಿಸ್ ಬರಬೇಕು ಅಂತ ಅಂತಾರೆ. ಮೀನ್ಸ್ ಒಂದು ಜಾಗ ಅಂತ ಇರುತ್ತೆ, ಅಲ್ಲಿಗೆ ಹೋಗಿ ಕೊಟ್ಟು ಬರ್ತಾರೆ. ನಾನು ತೋರಿಸ್ತೀನಿ ನಿಮಗೆ ಆ ಜಾಗದ ಎಲ್ಲ ಎಲ್ಲ ಶೇರ್ ಮಾಡ್ಕೊತಾ ಇರ್ತೀನಿ. ಬಟ್ ಆದರೆ ಇಲ್ಲಿ ಮನೇಲಿ ಯಾರು ಸ್ವಲ್ಪ ಮೇನ್ ಅಂತ ಅನ್ನಿಸ್ತಾರೆ ಅವ್ರ ಕೈಲಿ ಕೊಟ್ಟು ಕಳಿಸ್ತಾರೆ. ಆ ದೇವ್ರಿಗೆ ಹೆಡೆ ಏನು ಹಾಕಿರ್ತೀವಲ್ಲ, ಸೊ ಆ ದೇವ್ರಿಗೆ ದೇವ್ರು ಕಳಿಸೋದು ಅಂತೇಳಿ. ಸೊ ಚಿಟ್ಟಿ ನಮ್ಮ ಮನೇಲಿ ಮೇನ್, ಅಂದರೆ ಅವನು ಅವನಿದ್ದಿದ್ರೆ ಖಂಡಿತ ಅವನ ಕೈಲೇ ನಾನು ಕೊಟ್ಟು ನಾನು ಕೂಡ ಕರ್ಕೊಂಡು ಹೋಗ್ತಿದ್ದೆ. ಬಟ್ ಅವನಿನ್ನೂ ಬರೋದೊಂದು ಒಂದು ಕಾಲು ಗಂಟೆ ಲೇಟ್ ಆಗುತ್ತೆ ಅಂತ ಹೇಳಿದ್ರು, ಹಾಗಾಗಿ ಸುಮ್ಮನೆ. ಆಮೇಲೆ ಈ ಹಬ್ಬಕ್ಕೆ ಏನಂತಂದರೆ, ಇವಾಗ ನಾವೇನು ರೆಡಿ ಮಾಡಿದ್ದೀವಲ್ಲ, ಬೆಳಗಿದ ತಕ್ಷಣ ತೊಗೊಂಡು ಹೋಗ್ಬಿಡ್ಬೇಕು. ಅಂದರೆ ಊದಿನ ಕಡ್ಡಿ ಎಲ್ಲ ಬೆಳಗ್ಗೆ ಆರತಿ ಮಾಡ್ತೀವಲ್ಲ, ಸೊ ಅದು ತಕ್ಷಣವೇ ತೊಗೊಂಡು ಹೊರಡ್ಬಿಡ್ಬೇಕು, ಲೇಟ್ ಮಾಡಬಾರ್ದು ಅಂತ ನಮ್ಮಮ್ಮ ನೋಡಿ. ಮತ್ತು ಚಿಟ್ಟಿ ಬರ್ತಾನೆ ಅಂದಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಕಾಯ್ಬೋದಿತ್ತು ಅಂತಂದರು. ನನಗೆ ಗೊತ್ತಿಲ್ದಂಗೆ ನಾನು ಹಚ್ಬಿಟ್ಟೆ ಊದಿನ ಕಡ್ಡಿ, ಹಾಗಾಗಿ ಚಿಟ್ಟಿ ಇಲ್ದೇ ದೇವ್ರನ್ನ ಕಳಿಸಿ ಬರ್ತಾ ಇದ್ದೀವಿ. ಸೊ ಮುಂದಿನ ವರ್ಷ ಸಾಧ್ಯ ಆಯಿತು ಅಂದರೆ ಅವನ ಕೈಯಲ್ಲಿ ದೇವ್ರು ಕಳಿಸ್ಬೇಕು ಅನ್ನೋದು ತುಂಬ ಬೇಡಿಕೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಿದ್ದೀರಾ ದಾವಣಗೆರೆಯಲ್ಲಿ ಸೊ ನಿಟುವಳ್ಳಿ ದುರ್ಗಮ್ಮನ ಗುಡಿ ಹತ್ರ ಬಂದಿರೋದು. ಎಷ್ಟು ಜನ ಇದ್ದಾರೆ ಅಬ್ಬಾ, ಫುಲ್ ರಶ್ಶು. ಇನ್ನು ಬರ್ತಾನೆ ಇದ್ದಾರೆ ಬರ್ತಾನೆ ಇದ್ದಾರೆ. ಇಡೀ ಊರು ಅಂದರೆ ನಿಟುವಳ್ಳಿ ಫುಲ್ ಸರೌಂಡಿಂಗ್ ಈ ಥರ ಹಬ್ಬ ಮಾಡಿ ಇವತ್ತು ಒಂದೇ ಜಾಗದಲ್ಲಿ ಕಳಿಸ್ತಾ ಇರೋದು ಎಷ್ಟೊಂದು ಖುಷಿ ಕೊಟ್ಟಪ್ಪ. ಸೀರಿಯಸ್ಲಿ ಎಷ್ಟು ಚೆನ್ನಾಗಿದೆ ಅಲ್ಲ ನೋಡೋದಕ್ಕೆ. ಆ್ಯಂಡ್ ಒಂಥರ ಹಬ್ಬದ ಕಳೆ ಅಂತಲೇ ಹೇಳ್ಬೋದು ಇವತ್ತು ನಿಟುವಳ್ಳಿ ಸೈಡ್ ಪೂರ್ತಿ. ಆಮೇಲೆ ನಾವು ಕೂಡ ಬಂದು ಪ್ರಸಾದನ ಕೊಟ್ಟು ಹಾಗೆ ಮನೆಗೆ ತಿರುಗಾಕೊಂಡು ಹೋಗಿದ್ದಾಯಿತು. ಹಾಗೆ ಇದನ್ನ ತರೋವಾಗ, ಈ ದೇವ್ರನ್ನ ತರೋವಾಗ ಮಾತಾಡಬಾರ್ದು ಅಂತ ಹೇಳ್ತಾರೆ ಗೊತ್ತಾ, ಅದು ಒಂಥರ ಸಖತ್ ಕಾಮಿಡಿ ಇರುತ್ತೆ. ಅಸಲು ಮಾತಾಡಬಾರ್ದು, ಯಾರು ಏನು ಮಾತಾಡ್ಸಿದ್ರು ತಂದು ಪ್ರಸಾದ ಕೊಟ್ಟು ಹೋಗಬೇಕು.
ಎತ್ತ పోతామ్మా
ಸೊ ನಾನು ಕೊಟ್ಟು ಬಂದಾಯಿತು. ಕೊಟ್ಟು ಬಂದು ಅಷ್ಟರೊಳಗಡೆ ಚಿಟ್ಟಿ ಬಂದು ಎರಡು ಹೋಳಿಗೆ ತಿಂದು ಕೂತ್ಕೊಂಡಿದ್ದ. ಇನ್ನು ನನಗೂ ಕೂಡ ಅಮ್ಮ ಹೋಳಿಗೆ ಹಾಕಿ ಕೊಡ್ತು, ಕೂತ್ಕೊಂಡಿದ್ದೀವಿ.
ఎడికి పోతావమ్మా?
ಇವಾಗ ಅಮ್ಮರ ಮನೆಗೆ ಹೋಗಬೇಕು ಅಂತೇಳಿ, ಯಾಕಂದರೆ ಅಲ್ಲಿ ಹಬ್ಬ ಮಾಡೋದು ಬಿಟ್ಟು ಓಡಿ ಬಂದಿದ್ದಲ್ಲ ಅಮ್ಮ.
నువ్వు బిళ్ళ బెహం పోదాను అవసరం
ಸೊ ಅದಕ್ಕೆ ಇವಾಗ ಎಲ್ಲರೂ ಸೇರ್ಕೊಂಡು ಅಮ್ಮನ ಮನೆಗೆ ಹೋಗಬೇಕು.
మంది హేమంటే
ನಾನು ಕೂಡ ಪ್ರತಿ ಶುಕ್ರವಾರ ದೀಪ ಹಚ್ತಾ ಇದ್ದೀನಿ ದೇವರಿಗೆ, ಅದನ್ನು ಮುಗಿಸ್ಕೊಂಬರ್ಬೇಕು ಅಂತೇಳಿ. ಇವಾಗ ಮಕ್ಕಳು ನಾನು ಎಲ್ಲ ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ಅಮ್ಮನ ಮನೆಗೆ ಹೊರಟಿದ್ದಾಯ್ತು.
ಏನು ಬ್ಯಾಗ್ ಎಲ್ಲ ಯಾಕೆ? ಇದು ಹಾಲಿಡೇ ಹೊಂಟಿದ್ಯಾ?
ಸೊ ಫ್ರೆಂಡ್ಸ್, ಇವತ್ತಿನ ದಿನ ಈ ಥರ ಆಗಿದ್ದು ತುಂಬ ಸಿಂಪಲ್ಲಾಗಿ ಲಾಗ್ನ ಶೇರ್ ಮಾಡಿದ್ದೀನಿ.
ದಸರಾ ರಜೆ ಹೊಂಟಿದ್ಯಾ ಅಥವಾ ಯುಗಾದಿ ರಜೆಗೆ ಹೊಂಟಿದ್ಯಾ?
I hope ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.